ಅವ್ರ ಮನೆ ಮುಂದೆ ನಿಲ್ಬೇಕಾಗತ್ತೆ, ಅಲ್ಲಿ ಗೋಕಾಕ್ ಹೋಗಿ ನಿಲ್ಬೇಕಾಗತ್ತೆ.
ಅಂತೇಳಿ ರಮೇಶ್ ಕತ್ತಿ ಹಾಕಿದ್ರು.
ಯಾರ ಮನೆಗೆ ಯಾರ ಮನೆ ಮುಂದೆ ಯಾಕೆ ಯಾಕೆ ನಿಲ್ಬೇಕಾಗ್ತದೆ?
ಅಲ್ಲಲ್ಲ, ಮೇ ಬಿ ಎಲೆಕ್ಷನ್ ಆದ ನಂತರ ನಾನು ಹುಕ್ಕೇರಿ ಸೀಮಿತ ಆಗಂಗಿಲ್ಲ, ಪಕ್ಕದ ಯಮಕನಮರಡಿಗೆ ಹೋಗ್ತೀನಿ, ಗೋಕಾಕ ಹೋಗ್ತೀನಿ.
ಅವಶ್ಯಕತೆ ಏನಿದೆ? ಯಾರು ಯಾರಿಗೆ ಯಾ ಬೇಡ ಯಾರು ಅಂದ್ರೆ ಅದಕ್ಕೆ ತಡೆದವ್ರು ಯಾರಿಗೆ? ತಡೆದವ್ರು ಯಾರು? ನಾ ಯಾರು ತಡೆದಿಲ್ಲ. ಅದೇನು ಎಲ್ಲಿ ದೇಶದಲ್ಲಿ ಎಲ್ಲಿ ಬೇಕಾದಲ್ಲಿ ಹೋಗಿ ಚುನಾವಣೆ ಆಡ್ಬೋದು, ನಿಲ್ಬೋದು. ಅವರೇ ಹೊರಗಿಂದ ಒಳಗಿಂದ ಇರ್ತಾರೆ ಈಗ. ಮತ್ತೆ ಮತ್ತು ಅವ್ರಿಗೆ ಗೋಕಾಕ್ ಬಂದ್ರೆ ಹೊರಗಿನವ್ರು ಆಗ್ತಾರೆ. ಹ್ಞೂ ಅದಕ್ಕೆ ಹೊರಗೆಲ್ಲ ಒಳಗೆಲ್ಲ ಇಡೀ ದೇಶದ ತುಂಬ ಎಲ್ಲಿ ಬೇಕಲ್ಲಿ ಯಾರು ಬೇಕಾದ್ರು ಬಿಸ್ನೆಸ್ ಮಾಡ್ಬೋದು, ಸ್ಪರ್ಧೆ ಮಾಡ್ಬೋದು, ಅಲ್ಲಿ ಹೋಗಿ ಮನೆ ಕಟ್ಬೋದು. ಸೊ ಅದು ಅವ್ರಿಗೆ ಬಂದರೆ ಒಳ್ಳೇದು. ಯಾರು ಬೇಡ ಅಂತಾರೆ? ಬಂದರೆ ಇನ್ನೂ ನಾಲ್ಕು ಕೆಲಸ ಬೇಗ ಆಗ್ತಾವೆ. ಹ್ಞೂ ಅದೆಲ್ಲ ರಾಜಕೀಯ ಭಾಷಣ ಅಷ್ಟೇ. ಮೊದಲು ಇಲ್ಲೇ ಮಾಡ್ಬೇಕಾದ ನೋಡಿ, ಅವ್ರ ರಸ್ತೆ ಹೆಂಗದಾವ ನೋಡ್ಕೊಂಡು ಬನ್ನಿ. ನಮ್ಮ ಯಮಕನಮರಡಿ ರಸ್ತೆ ಹೆಂಗದಾವ, ಅವ್ರ ಕಾನ್ಸ್ಟಿಟ್ಯೂನ್ಸಿ ರಸ್ತೆ ಹೆಂಗದಾವ ಅವ್ರು ನೋಡ್ಕೊಂಡು ಬನ್ನಿ. ಅವರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾರೆ ನಮ್ಗಿಂತ ಮುಂಚೆಯಿಂದ. ನಾವು ಹದಿನೆಂಟು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ವಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಯಾವ ರೀತಿ ಇದೆ ಅದ್ರ ಮೇಲೆ ಗೊತ್ತಾಗುತ್ತೆ.
ಸರಿ, ಕೊನೆಯದಾಗಿ ಮತದಾರರಿಗೆ ಏನು ಅಪೀಲ್ ಮಾಡ್ಲಿಕ್ಕೆ ಬಯಸ್ತೀರಿ ಸರ್?
ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿ. ಈಗ ನಾವು ಮೂರು ತಿಂಗಳಲ್ಲಿ ಕೆಲಸ ಮಾಡಿದ್ದೀವಿ. ಅವ್ರು ಮೂವತ್ತು ವರ್ಷದಲ್ಲಿ ಅವರು ಇದ್ದರು, ಅವ್ರ ಕಾರ್ಯವೈಖರಿನೂ ಜನ ನೋಡಿದ್ದಾರೆ. ನಮ್ಮದು ಮೂರು ತಿಂಗಳಲ್ಲಿ ನೋಡಿದ್ದಾರೆ. ಆ ಬೇಸ್ ಮ್ಯಾಗ ನಮ್ಗೆ ಓಟ್ ಕೊಡಿ ಅಂತ ವಿನಂತಿ.